Hi hello friends, hi hello friends, welcome back to my YouTube channel Living Little World. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ತಿಂಡಿಗೆ ಪ ಉತ್ತಪ್ಪ ಮಾಡಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ತರಕಾರಿಗಳನ್ನು ಹಾಕಿ ಉತ್ತಪ್ಪ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ, ನಮ್ಮ ಇಬ್ಬರೂ ಮಕ್ಕಳು ಇನ್ನೂ ಎದ್ದಿಲ್ಲ, ಮಲ್ಕೊಂಡಿದ್ದಾರೆ. ಅವರು ಏಳೋ ಅಷ್ಟೊತ್ತಿಗೆ ಮಾಡಿ ಮುಗಿಸೋಣ. ನಾನು ಉತ್ತಪ್ಪೆ ಹಾಕೋಕ್ಕೆ ಸ್ವಲ್ಪ ಸೊಪ್ಪು ಹರ್ಕೊಂಬನ್ನಿ ಅಂತ ಹೇಳಿದ್ದೆ ನಮ್ಮ ಮನೆಯವ್ರಿಗೆ. ಆಮೇಲೆ ಚಟ್ನಿಗೆ ಚಟ್ನಿಗೆ ಪುದೀನ ಸೊಪ್ಪು ಹರ್ಕೊಂಬರೋಕೆ ಹೇಳಿದ್ದೆ.
ಹಚ್.
ಬರೀ ಇಲ್ಲೇ ಹರ್ಕೋತಾ ಇದ್ದಾರೆ ನಮ್ಮ ಮನೆಯವರು ಸೊಪ್ಪನ್ನ. ಏನು ನೋಡತ್ರಿ? ಪುದೀನ ಸೊಪ್ಪು ಹರ್ಕಂದ್ರೆ
ಪುದೀನ ಸೊಪ್ಪು ಹರ್ಕೊಂಡೆ, ಟೊಮಾಟೊ ಕಾಯಿ ಹರ್ಕೊತಾ ಇದ್ದೀನಿ.
ಮೊನ್ನೆ ಹರ್ಕೊಳತ್ತೆ. ಇದೆಲ್ಲ ಒಂದು ಕೆಟ್ಟದ್ದೈತೆ ನೋಡಿ.
ಏನ ತಿಂದಾವ ಹುಳ.
ಹುಳನ ತಿಂತಾವೆ, ಹುಳ ತಿಂತಾವೆ, ಮತ್ತೇನಿಲ್ಲ. ನೋಡ್ರಿ ಇಲ್ಲಿ ಹುಚ್ಚಿಕಿ ಸೊಪ್ಪು ಎಷ್ಟೊಂದಿದೆ ಇಲ್ಲಿ, ಪೂರ್ತಿ ಅದೇ ಇದೆ.
ಚಿಕ್ಕಿ.
ಚಲೋದ್ ಹರ್ಕಂಡ್ರೆ.
ಇಲ್ಲಿ ಪುದೀನ ಸೊಪ್ಪಿದೆ, ಹರ್ಕೊಂಡಿದ್ದಾರೆ ಅವರು. ಹುಳ್ಚಿಕ್ಕಿ ಸೊಪ್ಪು ಅಂತ ಗೊತ್ತಿರ್ಬೋದು, ಹುಳ್ಚಿಕ್ಕಿ ಅಂತಲೂ ಕರೀತಾರೆ. ಬರೀ ಅವ್ರು ಹರ್ಕೊಂಬರೋ ಅಷ್ಟೊತ್ತಿಗೆ ನಾವು ರೆಡಿ ಮಾಡೋಣ ಉತ್ತಪ್ಪಗೆ. ನಾನು ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೌತೆಕಾಯಿ ಹೆರಿತಾ ಇದ್ದೀನಿ ಇವಾಗ. ಆಲ್ರೆಡಿ ಇದನ್ನು ಹೆರಿದಿಟ್ಟಿದ್ದೆ ಕ್ಯಾರೆಟ್ನ. ಈಗ ತುರಿಯೋದು ಮುಗೀತು. ಸೊಪ್ಪು ಕೂಡ ತಂದರು. ಒಂದು ಸ್ವಲ್ಪ ಶುಂಠಿ ತೊಗೊಳ್ಳೋಣ ಚಟ್ನಿಗೆ. ಈರುಳ್ಳಿ ಸ್ವಲ್ಪ ಇದರಲ್ಲಿ ಹಾಕೋತೀನಿ. ಚಾಪರ್ ಇರುತ್ತಲ್ಲ, ಅದರಲ್ಲಾದರೆ ಸಣ್ಣಗೆ ತುಂಬ ಚೆನ್ನಾಗಾಗುತ್ತೆ, ಅದಕ್ಕೆ ಅದರಲ್ಲೇ ಹಾಕೋತೀನಿ. ಕೈಲೇ ಹೆಚ್ಚಿದರೆ ಅಷ್ಟೊಂದು ಸಣ್ಣಗೆ ಹೆಚ್ಚೋದಾಗೋದಿಲ್ಲ, ಇದರಲ್ಲಾದರೆ ತುಂಬ ಸಣ್ಣಗೆ ಬರುತ್ತೆ. ಅದಕ್ಕೆ ನಾನು ಇದರಲ್ಲೇ ಹಾಕ್ಕೋತೀನಿ ಯಾವಾಗಲೂ. ಹಾಕೋಣ ಬನ್ನಿ ಇವಾಗ.
ಬಡ ಬಡ ರೆಡಿ ಮಾಡಿಬಿಟ್ಟು ಇವಾಗ ತಿಂಡಿಗೆ ರೆಡಿ ಮಾಡಿ ನಾನು ಸ್ವಲ್ಪ ಹೊರಗಡೆ ಹೋಗೋದಿದೆ. ಅದು ಎಲ್ಲಿ ಹೋಗೋದು ಅಂತ ಆಮೇಲೆ ಹೇಳ್ತೀನಿ. ಮೊದಲು ತಿಂಡಿ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡಿ ತಿಂಡಿ ತಿಂದು ಹೋಗಬೇಕು. ನೋಡಿ, ಇದು ಉಳ್ಚಿಕ್ಕಿ ಸೊಪ್ಪು ಆಗಲೇ ಹರ್ಕೊಂಬಂದಿದ್ದೀನಲ್ವ, ಅದು ಇದು ತೆಳ್ಳಗಿರುತ್ತೆ, ಕೈಲೇನೂ ಸ್ವಲ್ಪ ಹರಿದು ಹಾಕ್ಕೋಬೋದು. ನಂತರ ಎಲ್ಲ ಹಿಟ್ಟನ್ನು ಹಾಕ್ಕೊಳ್ಳೋಣ. ಜೋಳದ ಹಿಟ್ಟು, ಆಮೇಲೆ ಅದನ್ನು ಜರಡಿ ಹಿಡಿಬಿಟ್ಟು ನಂತರ ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕ್ಕೋತೀನಿ. ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಅದನ್ನು ಕೂಡ ಜರಡಿ ಹಿಡಿದ್ಬಿಟ್ಟು ನಂತರ ಒಂದು ಸ್ವಲ್ಪ ಮೈದಾ ಹಿಟ್ಟು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ಬರ್ತವೆ. ಸ್ವಲ್ಪ ಉಪ್ಪು, ಆಮೇಲೆ ಜೀರಿಗೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಆಮೇಲೆ ಎಲ್ಲ ಎಲ್ಲ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಎಲ್ಲ ಹಿಟ್ಟು ಮಿಕ್ಸ್ ಆಗ ಆದಮೇಲೆ ಈ ತರಕಾರಿಯನ್ನೆಲ್ಲ ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕ್ಕೊಂಡು ಹೊಯ್ಯೋಕ್ಕೆ ರೆಡಿ ಆಗೋ ಥರ ನೋಡಿ ಈ ಥರ ರೆಡಿ ಮಾಡ್ಕೋಬೇಕು. ಇದು ರೆಡಿಯಾಗಿದೆ ಇವಾಗ. ಈಗ ಒಂದು ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ, ಪುದೀನ ಚಟ್ನಿ. ಕೊಬ್ಬರಿ ಮೊದಲು ಸ್ವಲ್ಪ ಕೊಬ್ಬರಿನ ಇದಕ್ಕೆ ತುರಿದು ಹಾಕೋತೀನಿ ನೈಸಾಗಿ. ಕೊಬ್ಬರಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಉಳಿದಿದ್ದ ಕೊಬ್ಬರಿಗೆ ಪುದೀನ ಸೊಪ್ಪು, ನಂತರ ಹಾಯ್ ಹೇಳು ಹಾಯ್ ಹೇಳು ಹ್ಞೂ ಸ್ವಲ್ಪ ಜೀರಿಗೆ, ಶುಂಠಿ, ಎರಡು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ತುಂಬ ಖಾರ ಇದ್ದಾವೆ, ಅದಕ್ಕೆ ಸ್ವಲ್ಪ ಎರಡೇ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು. ಇದನ್ನು ಇವಾಗ ಮಿಕ್ಸಿ ಮಾಡಿಬಿಟ್ಟು ಚಟ್ನಿ ಮಾಡಿಡೋಣ. ಇದು ಹಿಟ್ಟು ಸ್ವಲ್ಪ ನೆಂದಿದೆ, ಚೆನ್ನಾಗಿ ಬಂದಿದೆ ಇವಾಗ. ಸ್ವಲ್ಪ ಹೊತ್ತು ಕಲಸಿಟ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಹಾಕೋಣ, ಹೇಗೆ ಬರುತ್ತೆ ಅಂತ ನೋಡೋಣ. ಕೆಲವೊಂದು ಸಾರಿ ಈ ಥರ ಮಾಡಿದಾಗ ಹಂಚಿಗೆ ಅಂಟ್ಕೊಂಬಿಡುತ್ತೆ, ಬಿಡೋದೇ ಇಲ್ಲ. ಫಸ್ಟು ಒಂದು ಹಾಕಿದಾಗ ಸ್ವಲ್ಪ ಅಂಟ್ಕೊಂಬಿಟ್ಟಿತ್ತು, ಆಮೇಲೆ ಎರಡನೇ ಸಲ ಹಾಕಿದಾಗ ಚೆನ್ನಾಗಿ ಬಂತು. ನೋಡಿ ಇವಾಗ ಹಾಕಿ ತೋರಿಸ್ತೀನಿ.
ನೋಡಿ, ಈ ಥರ ಹಾಕಿಬಿಟ್ಟು ಸ್ವಲ್ಪ ಮೇಲೆ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಮುಚ್ಚಿಟ್ಟರೆ ಬೇಗ ಬೇಯುತ್ತೆ. ಮೇಲ್ಗಡೆ ಮುಚ್ಚೋದಿರುತ್ತಲ್ವ, ಆ ಥರದ್ದು ಮುಚ್ಚಿಟ್ಟು ನಂತರ ಒಂದು ಫೋರ್ ಫೈವ್ ಮಿನಿಟ್ಸ್ ಬಿಟ್ಟರೆ ಚೆನ್ನಾಗಿ ಬಂದಿರುತ್ತೆ. ಸ್ವಲ್ಪ ಮೀಡಿಯಮ್ ಉರಿಯಲ್ಲೇ ಇಟ್ಕೋಬೇಕು, ಹಾಗಾದರೆ ಕೆಳಗಡೆ ಹೊತ್ತಿರಲ್ಲ. ನೋಡಿ, ಈ ಥರ ಚೆನ್ನಾಗಿ ಬರುತ್ತೆ. ಇದನ್ನು ಸ್ವಲ್ಪ ಹಾಗೆ ಒತ್ತಿ ಒತ್ತಿ ಇದು ಮಾಡಿದರೆ ಬೇಗ ಬೇಯುತ್ತೆ ಅಂತ ಅಷ್ಟೆ, ಮತ್ತೇನಿಲ್ಲ. ಇದಾಗಿದೆ, ಇವಾಗ ತೆಗೆಯೋಣ. ನೋಡಿ, ಸ್ವಲ್ಪ ಮಾಡಿಟ್ಟಿದ್ದೀನಿ ನಾನು. ನೋಡಿ, ಇನ್ನೊಂದು ಮಾಡೋಣ. ಆಯಿತಾ ಪೂಜೆ? ನಿಮ್ಮದು ಪೂಜೆ ಆಗಲಿ ಅಂತ ನಿಂತಿದ್ದೆ ನಾನು ಕೂಡ. ಇವನು ಆಲ್ರೆಡಿ ಹಾಕ್ಕೊಂಡು ತಿಂತಾ ಇದ್ದಾನೆ. ನಮ್ಮ ಸಣ್ಣ ಮಗನು ತಿನ್ನಿಸು ಅಂತ ಗಂಟು ಬಿದ್ದಿದ್ದಾನೆ. ಹಿಡಿಯಪ್ಪ ತಿನ್ನು. ನಾ ಆಗಲೇ ಹೇಳಿದ್ನಲ್ವ ಸ್ವಲ್ಪ ಹೊರಗಡೆ ಹೋಗೋದಿದೆ ಅಂತ, ಅದು ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂತ ಇವಾಗ ಹೇಳ್ತೀನಿ. ಎಲ್ಲ ಸ್ನಾನ ಮಾಡಿಬಿಟ್ಟು ರೆಡಿಯಾಗಿದ್ದೀನಿ. ಇವಾಗ ಒಂದು ಸ್ವಲ್ಪ ತಿಂಡಿ ತಿಂದು ಹೋಗೋಣ. ನಾ ಎಲ್ಲಿ ಹೋಗ್ತಾಯಿದ್ದೀನಿ ಅಂದರೆ ನೋಡಿ, ಇವರು ನಮ್ಮ ಮಾವನವರು. ನಾನು ಇವರ ತಂಗಿ ಮನೆ ಹೋಗ್ತಾಯಿದ್ದೀನಿ ಇವಾಗ. ಉಂಡಿ ಬುತ್ತಿ ಕೊಡೋಕ್ಕೆ. ನೋಡಿ, ರೆಡಿ ಮಾಡ್ಕೊಂಡಿದ್ದೀನಿ. ಇದು ಉಂಡಿ, ಆಮೇಲೆ ಬುತ್ತಿ, ಬ್ಲೌಸ್ ಪೀಸು, ಚಟ್ನಿ, ಕಾಯಿ, ತೆಂಗಿನಕಾಯಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನೆಲ್ಲ ಇಟ್ಕೊಂಡ್ಬಿಟ್ಟು ಹೋಗ್ಬೇಕು ನಾನು. ಮಳೆ ಮಾಡ ಕೂಡ ಆಗಿದೆ ಇವಾಗ, ಮಳೆ ಬರುತ್ತೆ ಅನಿಸುತ್ತೆ. ಅಷ್ಟರಲ್ಲಿ ನಾನು ಹೋಗಿ ವಾಪಸ್ ಬರಬೇಕು. ಒಂದು ಬಾಟ್ಲ್ ನೀರು ಇಟ್ಕೋತೀನಿ. ನಾನು ಯಾವಾಗಲೂ ಒಂದು ಚಿಕ್ಕ ಬಾಟ್ಲ್ ನೀರು ಜೊತೇಲಿ ಇಟ್ಕೊಂಡೇ ಇರ್ತೀನಿ, ಅದನ್ನು ಕೂಡ ಒಯ್ತೀನಿ. ನಮ್ಮ ಕಡೆ ಪಂಚಮಿ ಆದಮೇಲೆ ನೆಂಟರಿಗೆಲ್ಲ ಉಂಡೆ ಬುತ್ತಿ ಎಲ್ಲ ಕೊಟ್ಟು ಬರ್ತಾರೆ. ಅದಕ್ಕೆ ಅವ್ರ ತಂಗಿಗೆ ಕೊಟ್ಟು ಬರೋಕ್ಕೆ ಹೋಗ್ತಾಯಿದ್ದೀನಿ ಇವಾಗ. ನೋಡಿ, ಇದು ರೆಡಿಯಾಗಿದೆ, ಬೇಗ ಹೋಗಿ ಬರೋಣ, ಮಳೆ ಬರ್ತಾಯಿದೆ.
ಇವತ್ತು ತಿಂಡಿ ತಿಂದ್ಬಿಟ್ಟು ಹೋಗೋಣ. ಬೇಗ ಬೇಗ ತಿಂಡಿ ತಿಂದು ಹೋಗಬೇಕು. ಮಕ್ಕಳು ಸ್ಕೂಲಿಂದ ವಾಪಸ್ ಬರೋದ್ರೊಳಗೆ ಬರ್ಬೇಕು. ನಾನು ಬೇಗ ಬೇಗ ತಿಂತೀನಿ. ಮಳೆ ಮೋಡ ಆಗಿದೆ, ಎಲ್ಲಿ ಮಳೆಯಲ್ಲಿ ಸಿಕ್ಕಾಕ್ಕೋತೀನೋ ಗೊತ್ತಿಲ್ಲ. ತಿಂದ್ಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೀನಿ. ಮಳೆ ಬರುತ್ತಲ್ವ, ಈಗ ಜರ್ಕಿನ್ ಹಾಕ್ಕೊಂಡು ಹೋಗ್ತೀನಿ. ಹೇಗಾದರೂ ಆಗಲಿ, ಒಂಚೂರು ಮಳೆ ಬಂದರೂ ಒದ್ದೆ ಆಗಲ್ಲ, ಅದಕ್ಕೆ ಜರ್ಕಿನ್ ಹಾಕ್ಕೊಂಡ್ಬಿಟ್ಟು ಹೋಗ್ತೀನಿ. ಬನ್ನಿ ಹೋಗೋಣ. ನೋಡಿ, ಅವ್ರ ಊರಿಗೆ ಹೊರಟಿದ್ದೀನಿ ಇವಾಗ. ನೋಡಿ, ಮಳೆ ಮೋಡ ಆಗಿದೆ, ಬೇಗ ಬೇಗ ಹೋಗೋಣ. ಇವಾಗ ಹೋಗೋ ದಾರೀಲಿ ನಿಂತ್ಕೊಂಡಿದ್ದೀನಿ. ಸ್ವಲ್ಪ ಮಳೆ ಬರ್ತಾಯಿತ್ತು ಅಂತ ನಿಂತ್ಕೊಂಡೆ. ನೋಡಿ, ಹೊಲ ಇದು. ಅವ್ರ ಮನೆ ಹತ್ರ ಬಂದಿದ್ದೀನಿ, ಆದರೆ ಇಲ್ಲಿ ಯಾರೂ ಕಾಣ್ತಾ ಇಲ್ಲ. ನೋಡೋ, ಮನೆ ಹತ್ರನೇ ಹೊಲ ಇದೆ ಅವ್ರದ್ದು. ಇವ್ರು ಯಾರೂ ಕಾಣ್ತಾ ಇಲ್ಲ ಮನೆ ಹತ್ರ. ನೋಡ್ತಾ ಇದ್ದೀನಿ ಎಲ್ಲಿದ್ದಾರೆ ಅಂತ. ಅವ್ರಿಗೆ ಗೊತ್ತಿಲ್ಲ ನಾವು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಇದ್ದಾರೇನೋ ನೋಡ್ತೀನಿ. ಇದು ಅವ್ರ ಮನೆ, ಅಂದರೆ ನಮ್ಮ ಮಾವನವರ ತಂಗಿ ಮನೆ. ಅವರು ಐದು ಜನ ತಂಗೀರು, ಅದರಲ್ಲಿ ಇವರು ಒಬ್ಬರು ಕೂಡ. ಯಾರೂ ಕಾಣ್ತಾ ಇಲ್ಲ, ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ. ಹೊರಗಡೆ ನೋಡ್ತೀನಿ ತಾಳಿ. ಇಲ್ಲಿ ಏನೋ ಮೆಸ್ ಹಾಕಿದ್ದಾರೆ, ಒಂಥರ ಸೊಳ್ಳೆ ಪರದೆ ಥರ. ಅಲ್ಲೇನಾದರೂ ಇದ್ದಾರಾ ನೋಡಬೇಕು. ಬನ್ನಿ ಇಲ್ಲಿ ನೋಡೋಣ. ಇದು ಅಡಿಕೆ ಗಿಡ ನೋಡಿ, ಇದು ಸೌತೆ ಬಳ್ಳಿ, ಅದಕ್ಕೆ ಸೊಳ್ಳೆ ಪರದೆ ಥರ ಹಾಕಿದ್ದಾರೆ. ಒಳಗಡೆ ಇದ್ದಾರೆ ಅನಿಸುತ್ತೆ ಅವರು. ನಾ ಬರ್ತೀನಿ ಅಂತ ಫೋನ್ ಮಾಡಿದ್ದೆ, ಅದಕ್ಕೆ ಸೌತೆಕಾಯಿ ಹರ್ಕೊಳ್ಳೋಕ್ಕೆ ಹೋಗಿದ್ರಂತೆ. ಅದಕ್ಕೆ ಯಾರೂ ಕಾಣ್ತಾ ಇರಲಿಲ್ಲ. ನೋಡಿ, ಇದು ಬದನೆಕಾಯಿ ಸಸಿ ಹಾಕಿದ್ದಾರೆ. ಆಮೇಲೆ ಇಲ್ಲಿ ರಾಗಿ, ಜೋಳ ಮತ್ತು ಹುರುಳಿಕಾಳು ಹಾಕಿದ್ದಾರೆ. ನೋಡಿ, ಇವು ಮೆಣಸಿನ ಹುಳ ಅಂತೆ, ಯಾವ ಥರ ಇದಾವೆ ನೋಡಿ. ಒಂದೇ ಕಡೆ ಗುಂಪಾಗಿ ಯಾವ ಥರ ಇದೆ ನೋಡಿ. ನೋಡೋಕ್ಕೆ ಒಂಥರ ಮೈಯೆಲ್ಲ ಜುಮ್ ಅನ್ಸುತ್ತೆ ಅದು ನೋಡೋಕ್ಕೆ. ಬನ್ನಿ ಒಳಗಡೆ ಹೋಗೋಣ. ಊಟ ಮಾಡಿಬಿಟ್ಟು, ಕೊಟ್ಟು ಊಟ ಮಾಡಿಬಿಟ್ಟು ಹೋಗೋಣ. ಮಳೆ ಮೋಡ ಜಾಸ್ತಿ ಇದೆ, ಮಳೆಯಲ್ಲಿ ಸಿಕ್ಕಾಕೋತೀನಿ. ನೋಡಿ, ಸೌತೆಕಾಯಿ ಹರಿತಿದ್ದಾರೆ, ನಾ ಬರ್ತೀನಿ ಅಂತ. ಬೇಗ ವಾಪಸ್ ಹೋಗೋಣ. ನೋಡಿ, ನಾವು ಊಟ ಮಾಡಿಬಿಟ್ಟು ಈಗ ಮನೆಗೆ ವಾಪಸ್ ಹೋಗ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಹನಿ ಬರ್ತಾ ಇದೆ, ಅದಕ್ಕೆ ನಿಂತ್ಕೊಂಡಿದ್ದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಗಾಡಿ. Thanks for watching. Bye.